ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ಸಂಭಾಷಣೆಯಲ್ಲಿ ನಾವು ತಿಳಿದಂತೆ ಪ್ರಭುದೇವರು ಅನೇಕ ಪ್ರಶ್ನೆಗಳನ್ನು ಮಹಾದೇವಿಯತ್ತ ಬೀಸುತ್ತಾ ಇರ್ತಾರೆ. ಅದಕ್ಕೆ ಅಕ್ಕ ಮಹಾದೇವಿಯವರು ಅತ್ಯಂತ ವಿನಯಶೀಲವಾಗಿ ಹಾಗೂ ಅದ್ಭುತವಾಗಿ ಉತ್ತರವನ್ನು ನೀಡ್ತಾ ಇರ್ತಾರೆ. ಅದಾಗಲೇ ಪ್ರಭುದೇವರ ಮನಸ್ಸಿನಲ್ಲಿ ಅಪಾರ ಅಭಿಮಾನ ತುಂಬಿಕೊಂಡಿರುತ್ತದೆ ಅಕ್ಕನವರ ಬಗ್ಗೆ. ಆದರೆ ಅದನ್ನು ತೋರ್ಪಡಿಸದೆ ಅವರು ಮತ್ತೆ ಮುಂದುವರಿತಾರೆ. ಈಕೆ ಸಾಮಾನ್ಯಳಲ್ಲ, ಇವಳದೆಂತಹ ನಿಲುವು! ಜಗತ್ತಿನಲ್ಲಿ ಕಾಮನನ್ನ ಗೆದ್ದೆವು ಎಂಬುವವರು ಉಂಟು, ಆದರೆ ಕಾಮನೆ ಹುಟ್ಟಿಲ್ಲ ಎಂಬುವವಳು ಈಕೆಯಷ್ಟೇ. ದಿಗಂಬರಳಾಗಿ ಇಲ್ಲಿ ಬಂದು ನಿಂತಿದ್ದರೂ ಒಬ್ಬರ ಮನದಲ್ಲೂ ದುರ್ಭಾವನೆಯ ಬಿರುಗಾಳಿ ಬೀಸಿಲ್ಲ. ಎಲ್ಲರ ಕಣ್ಣುಗಳಲ್ಲಿ ಆಕೆಯ ಬಗ್ಗೆ ಗೌರವ, ಭಕ್ತಿ, ಕುತೂಹಲ, ವಾತ್ಸಲ್ಯಗಳೇ ಉಂಟೇ ವಿನಃ ಹೀನ ಭಾವನೆಗಳಲ್ಲ. ನಿಜಕ್ಕೂ ಬಹು ದೊಡ್ಡ ನಿಲುವು. ಮನಸ್ಸಿನಲ್ಲಿ ಮೆಚ್ಚುಗೆಯ ಹೊನಲು ಹರಿದರೂ ಅದನ್ನ ಪ್ರಭುದೇವರು ನಿಗ್ರಹಿಸಿಕೊಂಡರು. ಮಹಾದೇವಿ ನುಡಿದಳು, ಈಗ ನನ್ನ ಇರುವು ಹೇಗಿದೆಯೆಂದರೆ ಕೆಂಡದ ಶವದಂತೆ, ಸೂತ್ರ ತಪ್ಪಿದ ಗೊಂಬೆಯಂತೆ, ಜಲವರತ ತಟಾಕದಂತೆ, ಬೆಂದ ನುಲಿಯಂತೆ, ಮತ್ತೆ ಹಿಂದಂಗಣ ಉಂಟೆ ಅಣ್ಣ ಚನ್ನಮಲ್ಲಿಕಾರ್ಜುನನ ಸಂಘವೇ ಆಶ್ರಯವಾದವಳಿಗೆ. ಬೆಂದು ಹೋದ ಕಾಯ ನೋಡಲು ಆಕೃತಿಯಾಗಿ ಕಂಡರೂ ಮತ್ತೆ ಅದು ಕಾಯದ ಕರ್ತವ್ಯ ಮಾಡಲಾಗದು. ಸೂತ್ರ ತಪ್ಪಿದ ಬೊಂಬೆ ನಾಟಕದಲ್ಲಿ ಪಾತ್ರವಾಗಿರಲಾಗದು. ಬತ್ತಿ ಹೋದ ತಟಾಕವನ್ನ ಕೆರೆಯೊಂದು ರೂಢಿಯಲ್ಲಿ ಕರೆದರೂ ಅದು ಕೆರೆಯ ಕರ್ತವ್ಯವನ್ನ ನಿರ್ವಹಿಸುವುದಿಲ್ಲ. ಸುಟ್ಟ ನುಲಿ ಆಕಾರದಿಂದ ಹಗ್ಗದಂತೆ ಕಂಡರೂ ಅದನ್ನ ತೆಗೆದುಕೊಂಡು ವಸ್ತುವನ್ನು ಕಟ್ಟಲು ಬರುವುದಿಲ್ಲ. ಹಾಗೆಯೇ ನಾನಾದರೂ ಅಂಗಗುಣ ಸುಟ್ಟ ಶವದಂತೆ, ಲೋಕವ್ಯಾಮೋಹದ ಸೂತ್ರ ತಪ್ಪಿದ ಬೊಂಬೆಯಂತೆ, ವಿಷಯವಾಸನೆಯ ರಸವು ಬತ್ತಿದ ಕೆರೆಯಂತೆ, ಹೆಣ್ತನ ಒಳಿದುಕೊಂಡು ಸುಟ್ಟ ಹಗ್ಗದಂತೆ ರೂಪ ಮಾತ್ರಳಾಗಿರುವೆ. ಲೋಕದಲ್ಲಿ ಇದ್ದರೂ ಲೌಕಿಕಳಾಗಿಲ್ಲ, ಚನ್ನನ ಆಶ್ರಯ ಸಂಘಗಳಲ್ಲಿ ಇರುವೆ. ಇದನ್ನ ಒಪ್ಪುವುದು ಬಹಳ ಕಷ್ಟವವ್ವ. ಘನವಾದ ರೂಪವುಳ್ಳ ವಸ್ತುವಿಗೆ ನಾಶವಿದೆ, ನಿರೂಪವಾಗಿದುದಕ್ಕೆ ನಾಶವಿಲ್ಲ. ರೂಪವುಳ್ಳದ್ದು ಖಂಡಿತ, ನಿರೂಪವು ಅಖಂಡ. ಎರಡು ಜಾತಿಯ ವಿಜಾತಿಯ ವಸ್ತುಗಳು ಬೆರೆಯಲು ಸಾಧ್ಯವಾಗದಂತೆ ರೂಪು ನಿರೂಪಗಳು ಸಾವಯವ ನಿರವಯಗಳು ಒಂದಾಗಲಾರವು. ನಿನಗೆ ದೇಹ ಇಂದ್ರಿಯಗಳೆಂಬ ಜಾತಿ ಸೂತಕವಿರುವಾಗ ಗುಹೇಶ್ವರನನ್ನ ಬೆರೆಯಲು ಸಾಧ್ಯವೇ? ಪ್ರಭುದೇವರು ಕೇಳಿದರು.
ಶರೀರವು ಇರುವ ತನಕ ದೇವನನ್ನ ಬೆರೆಯಲು ಸಾಧ್ಯವಿಲ್ಲ ಎಂಬುದು ನಿಮ್ಮ ತಿಳುವಳಿಕೆಯೇ? ಅಪ್ಪನವರು ಹೇಳುವಂತೆ ಇದು ಲಿಂಗದೇವನನ್ನ ಒಲಿಸಲಿಕ್ಕೆ ಬಂದ ಸಾಧನ. ಇದನ್ನು ಮಾರಕವಾಗಿ, ಪೂರಕವಾಗಿ, ಹೇಯವಾಗಿ, ಪ್ರೇಯವಾಗಿ, ತ್ಯಾಜ್ಯವಾಗಿ, ಪೂಜ್ಯವಾಗಿ ಮಾಡಿಕೊಳ್ಳುವುದು ನಮ್ಮ ಕೈಯಲ್ಲಿದೆ. ಬದುಕಿದ್ದಂತೆಯೇ ದೇವನೊಲಿಮೆ ಗಳಿಸಿ ಅವನೊಡನೆ ಒಂದಾಗುವುದು ನಮ್ಮ ತತ್ವವೇ ಹೊರತು ಸತ್ತ ಬಳಿಕ ಸಾಧಿಸುವುದಲ್ಲ. ಹಾವಿನಲ್ಲಿ ವಿಷದ ಹಲ್ಲು ಇರುವ ತನಕ ಅದು ಅಪಾಯಕಾರಿ. ಆದರೆ ವಿಷದ ಹಲ್ಲನ್ನ ಕಳೆದಾಗ ಹಾವಾಡಿಗನಿಗೆ ಬದುಕಲು ಅದೇ ಸಹಾಯಕಾರಿ. ಶರೀರವೆಂಬ ಈ ಸರ್ಪದಲ್ಲಿರುವ ವಿಷಯ ವಾಸನೆಯ ಹಲ್ಲನ್ನ ಕಿತ್ತರೆ ಇದುವೇ ದೇವನನ್ನ ಒಲಿಸುವ ಸಾಧನವಾಗುವುದು. ಕಾಯ, ಜೀವ, ಪ್ರಾಣ, ಮನ ಎಲ್ಲವೂ ಶಿವಾರ್ಪಿತವಾಗಿ ದೈವಿ ಕರುಣೆಯಿಂದ ಪ್ರಸಾದಮಯವಾದಾಗ ಅಂತಹವರನ್ನ ಕಾಯಗೊಂಡವರು ಎನ್ನುವುದು ವ್ಯವಹಾರಿಕವಾಗಿ ಸಮಂಜಸವಾಯಿತೇ ವಿನಃ ಆಧ್ಯಾತ್ಮಿಕ ತಾತ್ವಿಕ ದೃಷ್ಟಿಯಿಂದ ಅಲ್ಲ. ಪರಿಶುದ್ಧತೆ, ಸರ್ವಾಂಗ ಲಿಂಗತ್ವಗಳು ಸುಲಭ ಸಾಧ್ಯವಲ್ಲ ತಾಯಿ. ಕೆಲವರಿಗೆ ತನು ಶುದ್ಧವಾಗಿದ್ದರೆ ಮನವು ಶುದ್ಧವಾಗಿರದು. ಮನಸ್ಸು ಶುದ್ಧವಿದ್ದರೂ ಇಂದ್ರಿಯಗಳು ಚಪಲತೆಯಿಂದ ಹರಿಯುತ್ತಿರುತ್ತವೆ. ಈ ಎಲ್ಲವನ್ನ ಶುದ್ಧೀಕರಿಸುವುದು ಮಾತನಾಡಿದಷ್ಟು ಸುಲಭವಲ್ಲ. ಪ್ರಭುದೇವರು ನುಡಿದರು. ಗುರು ಲಿಂಗ ಜಂಗಮರ ಪ್ರಸಾದದಿಂದ ಕಾಯಕದ ಫಲದಿಂದ ತನು ಶುದ್ಧವಾದರೆ ಮಹಂತರ ವಾಣಿಯನ್ನ ದೇವನನ್ನ ನೆನೆದು ಮನ ಶುದ್ಧವಾಗುವುದು. ಮಹಾನುಭಾವರ ದರ್ಶನದಿಂದ ಕಣ್ಣುಗಳು ಶುದ್ಧವಾದರೆ ಸಜ್ಜನರೊಡನೆ ಸಂವಾದ ಮಾಡಿ ಕೇಳಿ ಕಿವಿ ಶುದ್ಧವಾಗುವುದು. ತನ್ನ ಆಚಾರ ವಿಚಾರಗಳಿಂದಲೇ ಮನುಷ್ಯ ಸುಖಿ ದುಃಖಿ ಆಗುವನು. ಅವನ ಭಾವನೆಗಳ ಶುದ್ಧತೆಯೇ ಪರಮ ಸುಖಿಯನ್ನಾಗಿರಿಸುವುದು. ನಾನು ನೇರವಾಗಿ ದೇವನನ್ನ ಪೂಜಿಸಿ ಬದುಕಿನಲ್ಲಿ ತೃಪ್ತಿಯನ್ನ ಮೋಕ್ಷದ ಸೌಖ್ಯವನ್ನ ಹೊಂದಬಲ್ಲವಳಾದೆ. ಶರೀರದಲ್ಲಿ ಇದ್ದುಕೊಂಡೇ ಅವನ ಕರುಣೆಯನ್ನ ಹೊಂದಲು ಸಮರ್ಥಳಾದೆ. ದೇವನನ್ನ ಒಲಿದೆ ಕೂಡಿದೆ ಎಂದು ನುಡಿಯುವ ನೀನು ಇಲ್ಲಿಯ ತನಕ ದೇವನಿಂದ ದೂರವಿದ್ದೆ, ಅಗಲಿದ್ದೆ ಎಂದು ಹೇಳಿದಂತಾಯಿತು. ದೇವರನ್ನ ಬಿಟ್ಟು ಮಾನವ ಇರಬಲ್ಲ ಎಂದು ಹೇಳುವುದೇ ಅಲ್ಲದೆ ದೇವನನ್ನ ಸರ್ವವ್ಯಾಪಕತ್ವಗಳಿಂದ ನೀನು ಕೆಳಗಿಳಿಸಿದೆ. ವೈಯಕ್ತಿಕ ಸಂಬಂಧಗಳಿಗೆ ಇರುವಂತಹ ವಿಷಯವನ್ನ ಬಿಟ್ಟು ತಾತ್ವಿಕ ಸಮಸ್ಯೆಗೆ ಪ್ರಭುದೇವ ಇಳಿದ, ಅವಳ ಜ್ಞಾನದ ಆಳವನ್ನ ತಿಳಿಯುವ ದೃಷ್ಟಿಯಿಂದ. ಇದು ವ್ಯವಹಾರಿಕ ಮಟ್ಟದಲ್ಲಿ ನಿಂತು ಆಡಿದ ಮಾತು ಪ್ರಭುವೇ. ತುಪ್ಪವು ಸ್ವಾಭಾವಿಕವಾಗಿ ದ್ರವ್ಯ ತಿಳಿ. ತಂಪಿನ ಸಂಪರ್ಕವಾದಾಗ ಹೆರೆಯುವುದು, ಹೆರೆದ ತುಪ್ಪದ ಗರ್ಭದಲ್ಲಿಯೇ ಇರುವುದು. ಬಿಸಿ ಮಾಡಿದ ತಕ್ಷಣ ತಿಳಿದುಪ್ಪದೊಡನೆ ಒಂದಾಗುವುದು. ಪರಮಾತ್ಮನು ಜೀವಾತ್ಮರುಗಳಿಗೆ ಭೂಮಿಕೆ. ತಿಳಿದುಪ್ಪದಲ್ಲಿಯೇ ಇದ್ದು ವಾತಾವರಣದ ತೇವದ ಸಂಘದಿಂದ ಗಟ್ಟಿ ತುಪ್ಪ ರೂಪುಗೊಳ್ಳುವಂತೆ ಆತ್ಮನು ಅಂತಃಕರಣ ಸಂಬಂಧದಿಂದ ಜೀವನಾಗುವನು.
ಶ್ರೀ ಗುರುವು ಜ್ಞಾನಾಗ್ನಿಯಿಂದ ಈ ಮಲಿನ ಆವರಣವನ್ನು ಕರಗಿಸಿದಾಗ ಪರಿಶುದ್ಧವಾದ ಜೀವನು ಆತ್ಮನೆನೆಸಿ ಮೂಲ ಚೈತನ್ಯದೊಡನೆ ಬೆರೆಯುವನು. ನನ್ನ ಸರ್ವಾಂಗಗಳು ಶಿವನ ಸೊತ್ತಾಗಿ, ಭಕ್ತ ದೇಹಿಕವಾಗಿ ದೇವನಾಗಿ ಅವನು ಭೋಗಿಸುವ ಕಾರಣ ನಾನು ಚನ್ನಮಲ್ಲಿಕಾರ್ಜುನನೆಂಬ ಗಂಡನ ಒಳಹೊಕ್ಕು ಬೆರೆಸಿದೆ ಕೂಡಿದೆ ಎಂದು ಹೇಳಿದೆ. ಅದರ ಅರ್ಥ ಹೊರಗಿದ್ದು ಕೂಡಿದೆ ಎಂದಲ್ಲ. ಸುಂಟರ ಗಾಳಿಯು ಗಾಳಿಯ ಗರ್ಭದಲ್ಲಿ ಹುಟ್ಟಿ ಅಲ್ಲೇ ಲೀಲೆಯಾಡಿ ಪುನಃ ಅಲ್ಲೇ ಲಯವಾಗುವಂತೆ ಮಹಾಗರ್ಭವಾದ ಪರಮಾತ್ಮನಲ್ಲಿ ಹುಟ್ಟಿ ಮರಳಿ ಒಂದಾದೆ ಎಂಬುದು ಮತಿತಾರ್ಥವಷ್ಟೇ. ಪ್ರಭುದೇವರು ಗಹಗಹಿಸಿ ನಕ್ಕು ನುಡಿದರು. ಇದಂತೂ ಬಹು ಹಾಸ್ಯಾಸ್ಪದ. ಉಪ್ಪಿನ ಗೊಂಬೆ ಕ್ಷೀರಸಾಗರದ ಆಳವನ್ನ ನೋಡಿ ಬರುವೆನೆಂದು ಠಣ್ಣನೆ ಸಮುದ್ರದೊಳಗೆ ಹಾರಿದರೆ ಮತ್ತೆ ಬರಬಲ್ಲುದೆ? ನಾ ಸತ್ತೆ ಎಂದು ಹೆಣ ಕೂಗಲು ಸಾಧ್ಯವೇ? ಕಣ್ಣಿಗೆ ಕಾಣದಂತೆ ಹುಗಿದಿಟ್ಟ ದನ ಎದ್ದು ಕರೆಯಲು ಸಾಧ್ಯವೇ? ಹೆಪ್ಪಿಟ್ಟ ಹಾಲು ಹುಳಿಯಾಗುವುದಲ್ಲದೆ ಸಿಹಿಯಾಗುವುದುಂಟೆ? ಉಂಟು ಎಂದರೆ ಅದು ಮಹಾಮೂರ್ಖತನವಾದಂತೆ. ದೇವರನ್ನ ಒಳಹೊಕ್ಕು ಬೆರೆಸಿದೆ ಎಂದು ನೀನು ಹೇಳಿದರೆ ನಂಬಲು ಸಾಧ್ಯವಿಲ್ಲ. ಬೆರೆಸಿದವನ ಮಾತು ಮುಗ್ಧವಾಗುವುದು, ಬ್ರಹ್ಮಜ್ಞಾನವಾದಾಗ ವಾಕ್ಕು ಮೂಗವಾಗುವುದು. ನನ್ನ ಬಾಯಲ್ಲಿ ನಾಲಿಗೆ ಇಲ್ಲ ಎಂದು ವ್ಯಕ್ತಿಯು ಘೋಷಿಸಿದರೆ ಇಲ್ಲ ಎಂಬುದರಲ್ಲಿಯೇ ನಾಲಿಗೆಯ ಅಸ್ತಿತ್ವ ಸಿದ್ಧವಾಗುವಂತೆ ನೀನು ಮಾತನಾಡುತ್ತಾ ನಾನು ದೇವನನ್ನ ಕೂಡಿದೆ ಎಂದು ಹೇಳುತ್ತಿರುವುದೇ ಕೂಡಿಲ್ಲ ಎಂಬುದಕ್ಕೆ ಸಾಕ್ಷಿ. ಸಾಧಕನು ಮಾತನಾಡುವನು, ಸಿದ್ಧನು ಮಾತನಾಡನು. ಶಬ್ದ ಮುಗ್ಧತೆಯೇ ಸಿದ್ಧತ್ವದ ಲಕ್ಷಣ. ಮಹಾದೇವಿ ನಸುನಕ್ಕಳು. ಅವಳ ಮುಖ ಪ್ರಸನ್ನವಾಯಿತು. ಅದೇ ಭಾವದಲ್ಲಿ ನುಡಿದಳು. ಸತ್ತ ಹೆಣವು ಮಾತನಾಡಲು ಸಾಧ್ಯವಿದೆ. ಹುಗಿದಿಟ್ಟ ಸಂಪತ್ತು ಕರೆಯುವ ಸಂಭವವಿದೆ. ಹೆಪ್ಪಿಟ್ಟ ಹಾಲು ಸಿಹಿಯಾಗುವುದು ಬಹು ಸಹಜ. ತಾವೇ ಆಲೋಚಿಸಿ ನೋಡಿರಿ. ಇದಂತೂ ವಿಪರೀತದ ವಿಚಾರ. ಎಷ್ಟು ಹಾಸ್ಯಾಸ್ಪದವಾದುದೆಂದರೆ ಶರೀರವಿಲ್ಲದೆ ಸುಖ ಪಡಬಹುದು, ಜೀವವಿಲ್ಲದೆ ಜನ್ಮಾಂತರದಲ್ಲಿ ಸಿಕ್ಕಬಹುದು ಎಂಬಷ್ಟು. ಪ್ರಭುದೇವರು ಅಚ್ಚರಿಯಿಂದ ನುಡಿದರು. ಹಾಗಾದರೆ ತಮಗೆ ಉತ್ತರ ಸಿಗಲಿಲ್ಲವೆಂದಾಯಿತು. ದಣಿದು ಮಲಗಿ ಸತ್ತಂತೆ ಕನಸನ್ನ ಕಂಡು ಸ್ವಾನುಭವವನ್ನ ಹೇಳುವಲ್ಲಿ ಸತ್ತ ಹೆಣ ಎದ್ದು ಮಾತನಾಡಿದಂತಾದಾಗ ಇರಲಿಲ್ಲವೇ? ನಿದ್ದೆಯು ದಿನನಿತ್ಯದ ಸಾವು. ಅಷ್ಟು ಕಾಲ ಮಾನವನು ಜಾಗೃತ ಪ್ರಪಂಚದಿಂದ ದೂರವಾಗಿರನೆ. ಭೋಗಿಸಬೇಕು ಎಂಬ ಅದೃಷ್ಟವಿದ್ದರೆ ತನ್ನ ಋಣದ ಧನ ಹೇಗಾದರೂ ಎದ್ದು ಕರೆಯುವುದು. ಉಡುತಡಿಯಿಂದ ಇಲ್ಲಿಯ ತನಕ ಬರುವಾಗ ಅಸಂಖ್ಯಾತರ ಮನೆಗಳಲ್ಲಿ ಭಿಕ್ಷೆ ಬೀಡಿದೆ.
ಕೆಲವರು ನಿಂದನೆಯನ್ನ ಮಾಡಿದರು, ಮತ್ತೆ ಕೆಲವರು ಬೈಗುಳವನ್ನ ನೀಡಿದರು, ಇನ್ನು ಅನೇಕರು ಪ್ರಸಾದವನ್ನ ನೀಡಿದರು. ಯಾರ್ಯಾರಿಂದ ಎಷ್ಟೆಷ್ಟು ನನಗೆ ಸಲ್ಲಬೇಕಿತ್ತೋ ಅಷ್ಟಷ್ಟು ಹೇಗಾದರೂ ಸಂದಿತು. ಇದು ಋಣ ನಿದಾನ ಎಂದು ಕರೆದಂತಲ್ಲವೇ? ಹೆಪ್ಪಿಟ್ಟ ಹಾಲು ಹುಳಿಯಾದಾಗ ಮೊಸರಾದರೂ ಮತ್ತೆ ತುಪ್ಪವಾಗಿ ಸಿಹಿಯಾಗದೆ. ಹುಳಿ ಮೊಸರು ತುಪ್ಪಕ್ಕೆ ಮೊದಲ ಮೆಟ್ಟಿಲು. ಹಾಗೆಯೇ ಶಬ್ದ ಮುಗ್ಧತೆ ಆತ್ಯಂತಿಕ ಗುರಿಯಲ್ಲ, ಆದರ್ಶ ಸಿದ್ಧಿಯಲ್ಲ, ಮಾತಿನ ಜ್ಯೋತಿರ್ಲಿಂಗದ ಸಿದ್ಧಿಗೆ ಸಹಾಯಕ ಸಾಧನ. ತಾವು ಹಿಂದಿನದೆಲ್ಲವನ್ನ ಮರೆತಿರುವಂತೆ ತೋರುತ್ತದೆ. ಮಹಾದೇವಿಯವರು ನಕ್ಕು ವಿನಯದಿಂದ ನುಡಿದರು. ಏಕೆ ಹಾಗೆ ಹೇಳುವೆ? ಪ್ರಭುದೇವ ಅಚ್ಚರಿಯಿಂದ ಕೇಳಿದ. ಮುಕ್ತಾಯಕ್ಕಗಳಿಗೆ ಇದೇ ಉತ್ತರವನ್ನ ತಾವು ಹೇಳಿಲ್ಲವೇ? ಅಧಿಕ ಪ್ರಸಂಗದ ಮಾತಿಗಿಂತ ಮೌನವಲೇಸು, ಮೌನಕ್ಕಿಂತಲೂ ಮಾತಿನ ಜ್ಯೋತಿರ್ಲಿಂಗಲೇಸು ಎಂದು. ಮಾತು ಬೆಳ್ಳಿ ಮೌನ ಬಂಗಾರ ಎಂಬುದು ಶರಣಧರ್ಮವಲ್ಲ. ಮೌನ ಬಂಗಾರವಾದರೆ ದೈವಿ ನುಡಿ ಮಾಣಿಕ್ಯ ಎಂಬುದು ಈ ಧರ್ಮದ ವಿಶೇಷ ದೃಷ್ಟಿಕೋನ. ಸಾಧಕನಾಗಿ ಆಡುವ ಮಾತಿಗೂ ಸಿದ್ಧ ಪುರುಷನಾಗಿ ನುಡಿದ ವಚನಕ್ಕೂ ಅಜಗಜಾಂತರ ವ್ಯತ್ಯಾಸ. ಸಿದ್ಧ ಪುರುಷರ ಮಾತಿನ ಜ್ಯೋತಿಯಲ್ಲಿ ಲಿಂಗವನ್ನೇ ಕಾಣಬಹುದು. ಕೊಡವು ತುಂಬಿದಾಗ ಶಬ್ದ, ತುಂಬಿದ ಬಳಿಕ ನಿಶ್ಶಬ್ದ. ಆದರೆ ತುಂಬಿದ ಕೊಡವನ್ನ ಬರಿದಾದ ಪಾತ್ರೆಗಳಿಗೆ ಬಗ್ಗಿಸುವಾಗ ಮತ್ತೆ ಸಶಬ್ದ. ಪರಿಪಕ್ವವಾದವನು ತನಗಾಗಿ ಮಾತನಾಡುವನಷ್ಟೇ. ಭಲೆ ಭಲೆ, ಅಪೂರ್ವ ಉತ್ತರ. ಪ್ರಭುದೇವರ ಮುಖದ ಮೇಲೆ ಸಂಭ್ರಮದ ತೆರೆ ಹಾಯಿತು. ಇಲ್ಲಿಯ ತನಕ ತಡೆದಿಟ್ಟಂತಹ ಅಭಿಮಾನದ ಮಹಾಪೂರದ ಕಟ್ಟೆಯೊಡೆಯಿತು. ಆನಂದೋದ್ರೇಕಿತನಾಗಿ ಎದ್ದು ನಿಂತ. ಇದು ಲೇಸಾಯಿತು. ಅನುಭವ ಮಂಟಪವೆಂಬ ಆಧ್ಯಾತ್ಮಿಕ ಮಂದಿರವನ್ನ ಕಟ್ಟಿದ್ದಕ್ಕೆ ಮಹಾದೇವಿ ಎಂಬ ಹೊಂಗಳಸು ಕೂತದ್ದು ಅದಕ್ಕೆ ಆನಂದದಾಯಕ. ಕತ್ತಲೆಯಲ್ಲಿ ಸಾಗುವವನು ಮರವೊಂದನ್ನ ಕಂಡು ಮೊದಲಿಗೆ ಕಳ್ಳನೆಂದು ತಿಳಿದು ಬೆಳಕು ಬಿದ್ದಾಗ ಅದು ಸ್ಥಾಣು ಎಂದು ಅರಿಯುವಂತೆ ಮಹಾದೇವಿಯನ್ನ ಕೇವಲ ಸಾಮಾನ್ಯ ಹೆಣ್ಣು ಎಂದು ಅವಿವೇಕ ಅಜ್ಞಾನದಿಂದ ತಿಳಿಯಬಾರದು ಎಂಬುದಕ್ಕೆ ಈ ಸಂವಾದದ ಬೆಳಕನ್ನ ಚೆಲ್ಲಬೇಕಾಯಿತು. ಬಸವಣ್ಣ, ನಿನ್ನ ಮೋಹದ ಮಗಳು ಅನುಭವ ಮಂಟಪದ ಪ್ರೇಮದ ಪುತ್ತಳಿ ಜಯಶೀಲಲಾದಳು.